ಹಿಂದುಳಿದ ಮುಸ್ಲಿಮರ ಕಲ್ಯಾಣ ಕುರಿತ ಕಾಳಜಿಯನ್ನ ಮೋದಿ ವ್ಯಕ್ತಪಡಿಸಿದ್ರು. ಅಂಥ ಉದ್ದೇಶದ ಮಸೂದೆಯನ್ನ ಇಲ್ಲಿ ಯಾಕೆ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ? ಬಿಜೆಪಿ ನಿಜವಾಗಿಯೂ ಎಲ್ಲರನ್ನ ಒಳಗೊಳ್ಳುವ ಅಭಿವೃದ್ಧಿಯನ್ನ ಬೆಂಬಲಿಸಿದ್ರೆ ಸರ್ಕಾರಿ ಗುತ್ತಿಗೆಗಳಲ್ಲಿ ಕೇವಲ 4% ಮೀಸಲಾತಿ ನೀಡುವಂತಹ ಮಸೂದೆಯ ಬಗ್ಗೆ ಅದರ ಶಾಸಕರು ಯಾಕೆ ಇಷ್ಟೊಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ? ಸಾಮಾಜಿಕ ಮತ್ತೆ ಆರ್ಥಿಕ ನ್ಯಾಯದ ಸಣ್ಣ ಪ್ರಯತ್ನಗಳನ್ನ ಕೂಡ ವಿರೋಧಿಸುವ ಮೂಲಕ ಬಿಜೆಪಿ ತಾನು ಮುಸ್ಲಿಂ ವಿರೋಧಿ ಅಂತ ಬಹಿರಂಗವಾಗಿ ಘೋಷಿಸ್ಕೊಳ್ತಾ ಇದೆಯಾ? ತನ್ನನ್ನ ಸಾಮಾಜಿಕ ನ್ಯಾಯದ ಪ್ರತಿಪಾದಕ ಅಂತ ಹೇಳ್ಕೊಳ್ಳುವಾಗ ಮುಸ್ಲಿಮರಿಗೆ ಅನುಕೂಲವಾಗುವಂತಹ ಯಾವುದೇ ನೀತಿಯನ್ನ ಬಿಜೆಪಿ ಯಾಕೆ ಟಾರ್ಗೆಟ್ ಮಾಡುತ್ತೆ? ನಿರುದ್ಯೋಗದಂತಹ ಸಮಸ್ಯೆಗಳನ್ನ ಬದಿಗೆ ಸರಿಸಿ ಮುಸ್ಲಿಂ ಕಲ್ಯಾಣಕ್ಕೆ ಅಡ್ಡಗಾಲು ಹಾಕುವತ್ತ ಬಿಜೆಪಿ ಯಾಕೆ ಹೆಚ್ಚು ಗಮನ ಹರಿಸ್ತಾ ಇದೆ? ಕರ್ನಾಟಕ ವಿಧಾನಸಭೆಯಲ್ಲಿನ ಗದ್ದಲ ಬಿಜೆಪಿಯ ನಿಜವಾದ ಕಾರ್ಯಸೂಚಿ ಕೋಮು ಸಾಮರಸ್ಯ ಹಾಳು ಮಾಡೋದು ಮತ್ತೆ ಸಾಮಾಜಿಕ ಒಡಕನ್ನ ಹೆಚ್ಚು ಮಾಡೋದು ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನನ? ಜಾಗತಿಕ ವೇದಿಕೆಗಳಲ್ಲಿ ಮೋದಿಜಿ ಅವರು ಹೇಳೋದೇ ಒಂದು, ಇಲ್ಲಿ ನಿಜವಾಗಿ ಬಿಜೆಪಿ ಮಾಡೋದೇ ಇನ್ನೊಂದು. ಹೀಗೆ ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಬಿಜೆಪಿಯ ದ್ವಂದ್ವದ ಕುರಿತು ನಿಮ್ಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮುಸ್ಲಿಂ ಗುತ್ತಿಗೆದಾರರಿಗೆ 4% ಮೀಸಲಾತಿ ನೀಡುವಂತಹ ತಿದ್ದುಪಡಿ ವಿಧೇಯಕವನ್ನ ಶುಕ್ರವಾರ ರಾಜ್ಯ ವಿಧಾನಸಭೆಯಲ್ಲಿ ಅಂಗೀಕರಿಸಲಾಯಿತು. ಬಿಜೆಪಿಯ ಗದ್ದಲದ ನಡುವೆನೆ ಸರ್ಕಾರ ಈ ಒಂದು ಮಸೂದೆಯನ್ನ ಪಾಸ್ ಮಾಡಿತು. ಸರ್ಕಾರದ ವಿವಿಧ ನಿರ್ಮಾಣ ಕಾಮಗಾರಿಗಳನ್ನ ಗುತ್ತಿಗೆ ನೀಡುವಾಗ 4% ಮೀಸಲಾತಿಯನ್ನ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಕಲ್ಪಿಸುವಂತಹ ವಿಧೇಯಕ ಇದಾಗಿದೆ. 2 ಕೋಟಿ ರೂಪಾಯಿವರೆಗಿನ ಕಾಮಗಾರಿಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರಿಗೆ ವಿಧೇಯಕ ಮೀಸಲಾತಿ ಕಲ್ಪಿಸುತ್ತೆ. ಈಗಾಗಲೇ ಬಜೆಟ್ನಲ್ಲಿ ಗುತ್ತಿಗೆ ಮೀಸಲಾತಿಯನ್ನ SC ST ಪ್ರವರ್ಗ 1 ಹಾಗೆ 2Aಗಳ ಜೊತೆಗೆ 2B Muslim ವರ್ಗವನ್ನ ಸೇರಿಸಿ ಗುತ್ತಿಗೆ ಮೊತ್ತವನ್ನ 1 ಕೋಟಿಯಿಂದ 2 ಕೋಟಿ ರೂಪಾಯಿಗೆ ಏರಿಸುವಂತಹ ಪ್ರಸ್ತಾಪ ಮಾಡಲಾಗಿತ್ತು. ಶುಕ್ರವಾರ ಅಂಗೀಕರಿಸಲಾದಂತಹ ಈ ಮಸೂದೆಗೆ ರಾಜ್ಯಪಾಲರು ಅಂಕಿತ ಹಾಕಿದ್ರೆ 2 ಕೋಟಿ ರೂಪಾಯಿವರೆಗಿನ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಸಿಗತ್ತೆ. ವಿಧೇಯಕ ಅಂಗೀಕಾರವಾಗ್ತಾ ಇದ್ದ ಹಾಗೇನೆ ವಿಪಕ್ಷ ಬಿಜೆಪಿ ಆಕ್ರೋಶವನ್ನ ಹೊರಹಾಕ್ತು. ಕೇಸರಿ ಶಾಲನ್ನ ತೋರಿಸ್ತಾ ಮಸೂದೆ ಪ್ರತಿಯನ್ನ ಹರಿದು ಆಕ್ರೋಶವನ್ನ ವ್ಯಕ್ತಪಡಿಸ್ತು. ಬಿಜೆಪಿ ಸದಸ್ಯರು ಸ್ಪೀಕರ್ ಪೀಠ ಹಾಗೆ ಕಾಂಗ್ರೆಸ್ ಸದಸ್ಯರತ್ತ ಹರಿದ ಕಾಗದಗಳನ್ನ ಎಸೆದ್ರು. ಕೊನೆಗೆ ಸ್ಪೀಕರ್ UT Khader ಅವರು ಅನಿರ್ದಿಷ್ಟಾವಧಿಗೆ ವಿಧಾನಸಭೆ ಕಲಾಪವನ್ನ ಮುಂದೂಡಿದ್ರು. 2025-26ನೇ ಸಾಲಿನ ಆಯವ್ಯಯದ ಭಾಷಣದಲ್ಲಿ ಪ್ರಸ್ತಾವಿಸಲಾದ ಭರವಸೆಯಂತೆಯೇ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಿಸೋದಕ್ಕೆ ಈ ಒಂದು ಮಸೂದೆಯನ್ನ ರೂಪಿಸಲಾಗಿದೆ. ಸರ್ಕಾರಿ ನಿರ್ಮಾಣ ಕಾಮಗಾರಿಗಳ ಪೈಕಿ 4%ರಷ್ಟನ್ನ ಮೀರದಂತೆ ಹಿಂದುಳಿದವರ ಪ್ರವರ್ಗ 2Bಗೆ ಸೇರಿದಂತಹ ಮುಸ್ಲಿಮರಿಗೆ ಅವಕಾಶವನ್ನು ಒದಗಿಸುವಂತಹ ಉದ್ದೇಶವನ್ನ ಈ ಒಂದು ಮಸೂದೆ ಹೊಂದಿದೆ. ಅನುಸೂಚಿತ ಜಾತಿಗಳು ಹಾಗೆ ಅನುಸೂಚಿತ ಬುಡಕಟ್ಟು ಹಾಗೆ ಹಿಂದುಳಿದ ವರ್ಗಗಳಲ್ಲಿ 1 ಕೋಟಿ ರೂಪಾಯಿವರೆಗೂ ಸರಕು ಸೇವೆಗಳಲ್ಲಿ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿಗಳಿಗೆ 17.15% ಹಾಗೆ ಪರಿಶಿಷ್ಟ ಪಂಗಡಗಳಿಗೆ 6.95% ಮತ್ತೆ ಪ್ರವರ್ಗ 2Aಗೆ 15%, ಪ್ರವರ್ಗ 2Bಗೆ ಅಂದ್ರೆ ಮುಸ್ಲಿಂ ಸಮುದಾಯದವರಿಗೆ 4% ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಸರ್ಕಾರಿ ನಿರ್ಮಾಣ ಕಾಮಗಾರಿಗಳಲ್ಲಿ 1 ಕೋಟಿ ರೂಪಾಯಿಗಳ ಮೀಸಲಾತಿಯನ್ನ 2 ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಇದರಲ್ಲಿ ಈವರೆಗೂ SC STಗಳಿಗೆ ಮಾತ್ರ ಮೀಸಲಾತಿ ಇತ್ತು. ಈಗ ಪ್ರವರ್ಗ 2B ಬರುವಂತಹ ಅಲ್ಪಸಂಖ್ಯಾತರಿಗೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಇದನ್ನ ಬಿಜೆಪಿ ಯಥಾ ಪ್ರಕಾರ ವಿರೋಧ ಮಾಡಿದೆ. ಅಲ್ಪಸಂಖ್ಯಾತ ಸಮುದಾಯದವರು ಓಲೈಕೆಗಾಗಿ ಸರ್ಕಾರ ಈ ಒಂದು ಕ್ರಮವನ್ನ ಕೈಗೊಳ್ತಾ ಇದೆ ಅಂತ ಆರೋಪ ಮಾಡಿದೆ. ಶುಕ್ರವಾರ ಕೂಡ ವಿಧಾನಸಭೆಯಲ್ಲಿ ಅದು ಈ ವಿಚಾರಕ್ಕೆ ಕೋಲಾಹಲವನ್ನ ಎಬ್ಬಿಸಿತು. ಬಿಜೆಪಿಯ ಇಂಥ ವಿರೋಧದ ಅರ್ಥ ಏನಿಲ್ಲಿ? ಮತ್ತೆ ಮತ್ತೆ ಬಿಜೆಪಿ ಅಲ್ಪಸಂಖ್ಯಾತರ ಓಲೈಕೆ ಅನ್ನೋದನ್ನ ಮಹಾನ್ ಸಮಸ್ಯೆ ಅನ್ನೋ ಹಾಗೆ ಎತ್ತುತ್ತೆ, ಮತ್ತೆ ಗದ್ದಲವನ್ನ ಎಬ್ಬಿಸುತ್ತೆ, ಗೊಂದಲ ಮೂಡಿಸುತ್ತೆ. ಶುಕ್ರವಾರ ಕೂಡ ಬಿಜೆಪಿ ಅದನ್ನೇ ಮಾಡ್ತು. ಶುಕ್ರವಾರ ದಿನ ಇಡೀ ಬಿಜೆಪಿ ಕಲಾಪಕ್ಕೆ ಅಡ್ಡಿಯನ್ನ ಉಂಟು ಮಾಡಿದ್ದು ಹನಿ ಟ್ರ್ಯಾಪ್ ಕಾರಣಕ್ಕೆ ಬಿಟ್ರೆ ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವಂತಹ ಮಸೂದೆಯ ಅಂಗೀಕಾರದ ಬಗ್ಗೆನೇ ಆಗಿತ್ತು. ಇವೆರಡೂ ವಿಚಾರಗಳಲ್ಲಿನ ಬಿಜೆಪಿ ಗದ್ದಲ ಕಡೆಗೆ ಸ್ಪೀಕರ್ ಅವ್ರ ಪೀಠಕ್ಕೆ ಅಗೌರವ ತೋರುವರೆಗೂ ಹೋಯ್ತು. ಬೆಳಿಗ್ಗೆ ಸದನ ಶುರು ಆಗ್ತಾ ಇದ್ದ ಹಾಗೇನೆ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಮಾಡಿದಂತಹ ಬಿಜೆಪಿ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಬೇಕು ಅಂತ ಪಟ್ಟು ಹಿಡಿದಿತ್ತು. ಮುಸ್ಲಿಂ ಮೀಸಲಾತಿ ವಿಧೇಯಕದ ಕುರಿತು ಸರ್ಕಾರ ಚರ್ಚೆಗೆ ಮುಂದಾದಾಗ ಬಿಜೆಪಿ ಶಾಸಕರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅಲ್ಲದೆ ವಿಧೇಯಕದ ಪ್ರತಿಗಳನ್ನ ಹರಿದು ಸ್ಪೀಕರ್ ಮೇಲೆ ಎಸೆತ ಹನಿ ಟ್ರ್ಯಾಪ್ ಸರ್ಕಾರ ಅಂತ ಘೋಷಣೆಗಳನ್ನ ಕೂಗಿದ್ರು. ಶಾಸಕರು ತಾಳ್ಮೆ ವಹಿಸುವಂತೆ ಹಾಗೆ ಕಲಾಪಕ್ಕೆ ಅಡ್ಡಿಪಡಿಸದಂತೆ ಸ್ಪೀಕರ್ ಅವರು ಮನವಿ ಮಾಡಿದ್ರು. ಆದ್ರೂ ಬಿಜೆಪಿ ಸದಸ್ಯರು ಪ್ರತಿಭಟನೆಯನ್ನ ಮುಂದುವರೆಸಿದ್ರು. ಸ್ಪೀಕರ್ ಪೀಠದ ಮೇಲೇರಿ ಬಂದಂತಹ ಬಿಜೆಪಿ ಸದಸ್ಯರನ್ನ ಮಾರ್ಷಲ್ಗಳು ಬಲವಂತವಾಗಿ ಕೆಳಗಿಳಿಸಬೇಕಾಯ್ತು. ಬಿಜೆಪಿ ಶಾಸಕರ ವರ್ತನೆಗೆ ಪ್ರತಿಯಾಗಿ ಕಾಂಗ್ರೆಸ್ ಸದಸ್ಯರು ಸವಾಲನ್ನ ಒಡ್ಡಿದಾಗ ಆಡಳಿತ ಮತ್ತೆ ವಿಪಕ್ಷದ ಸದಸ್ಯರ ನಡುವೆ ಕೈ ಕೈ ಮಿಲಾಯಿಸುವಂತಹ ಹಂತಕ್ಕೂ ಕೂಡ ಪರಿಸ್ಥಿತಿ ಮುಟ್ತು. ಧರಣಿ ನಡುವೆಯೂ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಭಾಷಣದ ಚರ್ಚೆಗೆ ಉತ್ತರವನ್ನ ನೀಡಿದ್ರು. ಈ ತೀವ್ರ ಗದ್ದಲದ ನಡುವೆನೆ ಧನ ವಿನಿಯೋಗ ವಿಧೇಯಕವನ್ನ ಮಂಡಿಸಿ ಅಂಗೀಕರಿಸಲಾಯಿತು. ಕೋಲಾಹಲದ ನಡುವೆನೆ ವಿಧೇಯಕದ ಪ್ರತಿಗಳನ್ನ ಹರಿದಂತಹ ಬಿಜೆಪಿ ಸದಸ್ಯರು ಸ್ಪೀಕರ್ ಪೀಠದ ಮೇಲೆ ಕಾಗದದ ಚೂರುಗಳನ್ನ ಎಸೆದ್ರು. ಬಿಜೆಪಿ ಸದಸ್ಯರ ಈ ವರ್ತನೆಗೆ ಕಾಂಗ್ರೆಸ್ ಸದಸ್ಯರು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಕೋಲಾಹಲದ ಬಳಿಕ ಸದನವನ್ನ ಕೆಲಕಾಲ ಮುಂದೂಡಲಾಗಿತ್ತು. ಬಳಿಕ ಪೀಠಕ್ಕೆ ಅಗೌರವ ತೋರಿಸಿದಂತಹ ಆರೋಪದ ಮೇಲೆ 18 ಶಾಸಕರನ್ನ 6 ತಿಂಗಳ ಕಾಲ ಅಮಾನತು ಮಾಡಿರುವುದಾಗಿ ಸ್ಪೀಕರ್ UT Khader ಅವರು ಪ್ರಕಟಿಸಿದ್ರು. ದೊಡ್ಡಣ್ಣಗೌಡ ಪಾಟೀಲ್ ಹಾಗೆ CK Ramamurthy, Ashwath Narayan, SR Vishwanath, Byrathi Basavaraj, MR Patil, Channabasappa, B Suresh Gowda, Umanath Kotian, Sharanu Salagar, Shailendra Beldale, Yashpal Suvarna, Harish BP, doctor Bharath Shetty, Munirathna, Basavaraj Mattimod, Dheeraj Muniraju, doctor Chandru Lamani ಅಮಾನತುಗೊಂಡಂತಹ BJP ಶಾಸಕರಾಗಿದ್ದಾರೆ. ಕಲಾಪದಿಂದ ಅಮಾನತುಗೊಂಡಂತಹ ಶಾಸಕರುಗಳನ್ನ ವಿಧಾನಸಭೆ ಮಾರ್ಷಲ್ಗಳು ಕೈಕಾಲು ಹಿಡಿದು ಎತ್ಕೊಂಡು ಬಂದು ಹೊರಹಾಕಿದ್ರು. ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡೋದನ್ನ ಬಿಜೆಪಿ ವಿರೋಧ ಮಾಡಿದೆ ಅನ್ನೋದು ಅದು ಎಷ್ಟು ತಾರತಮ್ಯದಿಂದ ಯೋಚನೆ ಮಾಡಬಲ್ಲದು ಮತ್ತೆ ಎಷ್ಟು ಅಸಹಿಷ್ಣುತೆಯನ್ನ ತೋರಬಲ್ಲದು ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಇದು. ಬಿಜೆಪಿಯೊಳಗಿನ ವಿರೋಧಾಭಾಸಗಳು ಎಷ್ಟಿವೆ ಅಂತ ಅಂದ್ರೆ, ಒಂದ್ ಕಡೆಗೆ ಮೋದಿಜಿಯವರು ಅತಿ ಹಿಂದುಳಿದ ಮುಸ್ಲಿಮರನ್ನ ಮೇಲೆತ್ತುವಂತ ಒಂದು ಅಗತ್ಯದ ಬಗ್ಗೆ ಆಗಾಗ ಹೇಳ್ತಾ ಹೆಡ್ಲೈನ್ಗಳಲ್ಲಿ ಮಿಂಚ್ತಾರೆ. ಆದ್ರೆ ಅವ್ರದೇ ಪಕ್ಷದವರು ಮುಸ್ಲಿಮರಿಗೆ ಅನುಕೂಲ ಆಗಬಹುದಾದಂತ ಒಂದು ಸಣ್ಣ ಯೋಜನೆಗೂ ತಕರಾರನ್ನ ತೆಗಿತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ.
ಬಹಳ ಹಳೆಯ ವಿಚಾರ ಏನ್ ಬೇಡ ಇಲ್ಲಿ. ಕಳೆದ ವರ್ಷ ಅಷ್ಟೇ ಮುಸ್ಲಿಂ ಸಮುದಾಯದಲ್ಲಿ ಅಂಚಿನಲ್ಲಿರೋರನ್ನ ಒಳಗೊಳ್ಳಬೇಕಾದಂತ ಅಗತ್ಯದ ಬಗ್ಗೆ ಮೋದಿಜಿ ಅವರು ಹೇಳಿದ್ರು. ಅತಿ ಹಿಂದುಳಿದ ಮುಸ್ಲಿಮರ ಭಾಗವಹಿಸುವಿಕೆ ಭಾರತದ ಅಭಿವೃದ್ಧಿಗೆ ನಿರ್ಣಾಯಕವಾಗಿದೆ ಅಂತ ಅವ್ರು ಪ್ರತಿಪಾದಿಸಿದ್ರು. ತಮ್ಮ ಸರ್ಕಾರ ಅಲ್ಪಾವಧಿಯ ಚುನಾವಣಾ ಲಾಭಕ್ಕಿಂತ ದೇಶದ ದೀರ್ಘಕಾಲೀನ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೆ ಅನ್ನುವಂಥ ಒಂದು ದೊಡ್ಡ ಮಾತನಾಡಿದಂಥ ಮೋದಿಜಿಯವರು ಅತಿ ಹಿಂದುಳಿದ ಮುಸ್ಲಿಮರ ಸಾಮಾಜಿಕ ಆರ್ಥಿಕ ಉನ್ನತಿ ದೇಶದ ಪ್ರಗತಿಗೆ ನಿರ್ಣಾಯಕ ಅಂತ ಹೇಳಿದ್ರು. ಹಿಂದಿನ ಸರ್ಕಾರಗಳು ಈ ಸಮುದಾಯಕ್ಕೆ ಹೆಚ್ಚಿನ ಗಮನ ನೀಡಿಲ್ಲ ಅಂತ ಮೋದಿ ಕಾಂಗ್ರೆಸ್ ಸರ್ಕಾರದ ಕಡೆಗೆ ಬೆರಳು ಮಾಡಿದ್ರು. ಮುಸ್ಲಿಂ ಸಮುದಾಯದಲ್ಲಿನ ಹಿಂದುಳಿದ ಗುಂಪಿಗೆ ಅವಕಾಶಗಳು ಸಿಗಬೇಕು ಅಂತ ಹೇಳಿದ್ರು. ಅವರು ಒಂದ್ ಕಡೆಗೆ ಆ ರೀತಿ ಹೇಳುವಾಗ ಇನ್ನೊಂದ್ ಕಡೆಗೆ ಅವ್ರದೇ ಪಕ್ಷದ ನಾಯಕರು ಮುಸ್ಲಿಮರ ಏಳಿಗೆ ಉದ್ದೇಶದ ಒಂದು ಸಣ್ಣ ಹೆಜ್ಜೆಯನ್ನು ಅಲ್ಪಸಂಖ್ಯಾತರ ಓಲೈಕೆ ಅಂತ ಆಕ್ಷೇಪ ಮಾಡೋದೇ ಒಂದ್ ರೀತಿ ವಿಚಿತ್ರವಾಗಿದೆ. ಪ್ರಧಾನಿ ಮೋದಿ ಅವರು ಹಳ್ಳಿಯಲ್ಲಿ ತಮ್ಮ ಮುಸ್ಲಿಂ ಸಮುದಾಯಗಳಿಗೆ ಹತ್ತಿರದಲ್ಲಿ ಬೆಳೆದಂತ ತಮ್ಮ ಸ್ವಂತ ಅನುಭವಗಳನ್ನ ವಿವರಿಸ್ತಾರೆ. ಈ ಹಿನ್ನೆಲೆಯಲ್ಲಿಯೇ ಈ ಸಮುದಾಯಗಳು ಎದುರಿಸ್ತಾ ಇರುವಂತಹ ಸವಾಲುಗಳ ಬಗ್ಗೆ ತಮಗೆ ವಿಶಿಷ್ಟವಾದಂತಹ ಒಂದು ದೃಷ್ಟಿಕೋನ ನೀಡಿರುವುದಾಗಿಯೂ ಕೂಡ ಅವ್ರು ಹೇಳ್ಕೊಳ್ತಾರೆ. ಇತ್ತೀಚೆಗೆ ಅವರು ದೆಹಲಿಯಲ್ಲಿನ ಕಾರ್ಯಕ್ರಮದಲ್ಲಿ ಸೂಫಿ ಸಂಪ್ರದಾಯವನ್ನ ಶ್ಲಾಘಿಸಿದ್ರು. 13ನೇ ಶತಮಾನದ ಸೂಫಿ ಕವಿ ಮತ್ತೆ ಸಂಗೀತಗಾರ ಅಮೀರ್ ಖುಸ್ರವ್ ಅವರನ್ನ ಶ್ಲಾಘಿಸಿದ್ರು. ಸೂಫಿಸಂ ಭಾರತದ ಬಹುತ್ವ ಪರಂಪರೆ ಅಂತ ಅವ್ರು ಹೊಗಳಿದ್ರು. ಇದನ್ನೆಲ್ಲ ಮೋದಿ ಅವರು ಯಾಕೆ ಮಾಡ್ತಾರೆ ಅನ್ನೋದು ಅರ್ಥವಾಗದೇ ಇರುವಂತ ವಿಚಾರ ಏನಲ್ಲ ಇಲ್ಲಿ. ಮುಸ್ಲಿಮರಲ್ಲಿನ ಎಲ್ಲಾ ವರ್ಗಗಳನ್ನ ತಲುಪುವಂತ ಬಿಜೆಪಿ ಅಜೆಂಡಾದ ಭಾಗವಾಗಿ ಮೋದಿಜಿಯವರು ಇಂಥ ಮಾತುಗಳನ್ನೆಲ್ಲ ಹೇಳ್ತಾರೆ. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಕೂಡ ಇದನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇರೋದು ಗೊತ್ತಿರದೇ ಇರುವಂತ ವಿಚಾರ ಏನಲ್ಲ. ಆದ್ರೆ ಒಂದ್ ಕಡೆಗೆ ಈ ರೀತಿ ನಡೀತಾ ಇರುವಾಗ್ಲೇ ಅದೇ ಪಕ್ಷದ ಮತ್ತೆ ಕೆಲ ನಾಯಕರು ಮುಸ್ಲಿಮರ ವಿರುದ್ಧ ನಿಲ್ಲೋದು ನಡೆದೇ ಬಂದಿದೆ. ಅದಕ್ಕಾಗಿನೇ ರಮೇಶ್ ಬಿದುರಿ ಅಂತ ನಾಯಕರನ್ನ ಕೂಡ ಬಿಜೆಪಿ ಸಾಕತ್ತೆ. ಕರ್ನಾಟಕದಲ್ಲಿಯೂ ಕೂಡ ಮುಸ್ಲಿಮರ ವಿರುದ್ಧ ನಿಲ್ಲುವಂತ ಯತ್ನಾಳ್ ಥರದ ನಾಯಕರಿದ್ದಾರೆ. ಗುರುವಾರ ಕೂಡ ಅವರು ಸದನದಲ್ಲಿ ಮಾತಾಡ್ತಾ ಮದರ್ಸಾಗಳಲ್ಲಿ ದೇಶ ವಿರೋಧಿ ಚಟುವಟಿಕೆಗಳ ಬಗ್ಗೆ ಹೇಳ್ಕೊಡಲಾಗತ್ತೆ ಅಂತ ಅನಗತ್ಯವಾಗಿ ಅಷ್ಟೇ ಆಧಾರರಹಿತವಾಗಿ ಮಾತಾಡಿದ್ರು. ಸದನದಲ್ಲಿ ದ್ವೇಷ ಭಾಷಣವನ್ನ ಮಾಡಿದ್ರು ಯತ್ನಾಳ್. ಆದ್ರೆ ಅವ್ರ ವಿರುದ್ಧ ಯಾವುದೇ ಕ್ರಮ ಆಗ್ಲೇ ಇಲ್ಲ. ಅಂದ್ರೆ ಎಲ್ಲಿ ಅವಕಾಶ ಸಿಕ್ಕರೂ ಕೂಡ ಇಂಥ ನಾಯಕರು ಸಾಮರಸ್ಯ ಹಾಳು ಮಾಡುವಂತ ತಮ್ಮ ಉದ್ದೇಶ ಸಾಧಿಸೋದಿಕ್ಕೆ ನೋಡ್ತಾ ಇರ್ತಾರೆ. ಆದ್ರೆ ಅದಕ್ಕಿಂತನೂ ಹೆಚ್ಚಾಗಿ ಇಡೀ ಬಿಜೆಪಿನೇ ಮುಸ್ಲಿಮರಿಗೆ ಅವಕಾಶ ಕಲ್ಪಿಸುವಂತ ಒಂದು ಯಾವುದೇ ನೀತಿಯನ್ನ ತನ್ನನ್ನ ತಾನು ಸಾಬೀತು ಮಾಡ್ಕೊಳ್ಳೋದಕ್ಕಿರುವಂತಹ ರಾಜಕೀಯದ ಭಾಗವಾಗಿ ವಿರೋಧ ಮಾಡುತ್ತೆ. ಒಂದ್ ಕಡೆಗೆ ಮತ ಬ್ಯಾಂಕ್ ಆಗಿ ಅತಿ ಹಿಂದುಳಿದ ಮುಸ್ಲಿಮರಲ್ಲಿನ ವರ್ಗಗಳನ್ನ ಪರಿಗಣಿಸ್ತಾ ಆಕರ್ಷಿಸುವ ಅವ್ರಿಗಾಗಿ ಸ್ನೇಹ ಮಿಲನದಂತಹ ಯೋಜನೆಗಳನ್ನ ನಡೆಸುವಂತ ಬಿಜೆಪಿ ಮತ್ತೊಂದು ದಿಕ್ಕಿನಿಂದ ಅವರನ್ನ ವಿರೋಧ ಮಾಡ್ತಾ ಬರುತ್ತೆ. ಚುನಾವಣೆ ಇರುವಾಗ ಏನ್ ಮಾಡ್ಬೇಕು ಮತ್ತೆ ಚುನಾವಣೆ ಇಲ್ಲದೆ ಇರುವಾಗ ಹೇಗ್ ತನ್ನ ಮುಸ್ಲಿಂ ವಿರೋಧಿ ಅಜೆಂಡವನ್ನ ಸಾಧಿಸ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದ ಮೂಲಕನೇ ಅದು ಆಟ ಆಡುತ್ತೆ. ವಕ್ಫ್ ಆಸ್ತಿ ವಿಚಾರವಾಗಿ ಹೇಗೆಲ್ಲ ಬಿಜೆಪಿ ಯಾವ ಆಧಾರನೂ ಇಲ್ಲದೆ ತಗಾದೆಯನ್ನ ತೆಗೆದಿತ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ವಿ. ಇಡೀ ದೇಶದ ಮುಸ್ಲಿಮರು ಒಕ್ಕೊರಲಿನಿಂದ ವಿರೋಧ ಮಾಡ್ತಾ ಇರುವಂತ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬಿಜೆಪಿ ಜಾರಿಗೆ ತರೋದಕ್ಕೆ ಹಠಕ್ ಬಿದ್ದಿದೆ. ಮುಸ್ಲಿಮರನ್ನ ವಕ್ಫ್ ತಿದ್ದುಪಡಿ ಮಸೂದೆ ಉದ್ಧಾರ ಮಾಡುತ್ತೆ ಅನ್ನೋದಾದ್ರೆ ಇಡೀ ದೇಶದ ಮುಸ್ಲಿಮರು ಅದನ್ನ ಯಾಕೆ ವಿರೋಧ ಮಾಡ್ತಾರೆ? ಇನ್ನು ವಿದೇಶಿ ನಾಯಕರೆದುರು ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಭಾಷಣ ಬಿಗಿಯುವಂತ ಮೋದಿಜಿ ಸ್ವತಃ ಏನ್ ಮಾಡ್ತಾರೆ? ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ ಅದೆಷ್ಟು ಕೆಟ್ಟದಾಗಿ ಮೋದಿಜಿಯವರು ಮುಸ್ಲಿಮರ ಬಗ್ಗೆ ಮಾತಾಡಿದ್ದಾರೆ.
ನುಸುಳುಕೋರರು, ಹೆಚ್ಚು ಮಕ್ಕಳಿರೋರು ಅಂತೆಲ್ಲ ಮುಸ್ಲಿಮರನ್ನ ಜರದವ್ರು ಯಾರು? ಇದೇ ಮೋದಿಜಿ ಅಲ್ವಾ? ಇದಕ್ಕಿಂತ ದೊಡ್ಡ ಹಿಪಾಕ್ರಸಿ ಇದೆಯಾ? ಈಗದು ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲು ನೀಡೋದ್ರ ಬಗ್ಗೆ ಅಸಹನೆ ಮತ್ತೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಈ ಮಸೂದೆಯನ್ನು ತಡೆ ಹಿಡಿಬೇಕು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಈ ಮಸೂದೆ ಅಸಂವಿಧಾನಿಕ ಮತ್ತೆ ತಾರತಮ್ಯದಿಂದ ಕೂಡಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಇನ್ನೊಂದ್ ಕಡೆಗೆ ಇತ್ತೀಚೆಗೆ ಗ್ರೋಕ್, ಟ್ರಂಪ್ ಮೊದಲಾದ ಹಲವಾರು ವಿಚಾರಗಳಲ್ಲಿ ಪ್ರತಿಕ್ರಿಯೆಯನ್ನೇ ಕೊಡದೆ ನಾಪತ್ತೆಯಾಗಿದ್ದಂಥ ಸಂಬಿತ್ ಪಾತ್ರ ಅಂತವ್ರು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದನ್ನ ಅವರು ಗುತ್ತಿಗೆ ಜಿಹಾದ್ ಅಂತ ಆರೋಪ ಮಾಡಿದ್ದಾರೆ. ಇವ್ರಿಗೆ ಗೊತ್ತಿರೋದೇ ಇಷ್ಟು, ಮತ್ತದನ್ನ ದ್ವೇಷದ ಪರಮಾಸ್ತ್ರವಾಗಿ ತಿರುಗಿ ತಿರುಗಿ ಬಳಸ್ತಾನೆ ಇರ್ತಾರೆ. ಮೋದಿಯಿಂದ ಹಿಡಿದು ಆ ಪಕ್ಷದ ಯಾರಿಗಾದ್ರೂ ಪ್ರಾಮಾಣಿಕವಾಗಿ ಮುಸ್ಲಿಂ ಸಮುದಾಯದ ಬಗ್ಗೆ ಕಾಳಜಿಗಳಿವೆಯಾ? ಇದ್ದಿದ್ದೇ ಹೌದು ಅನ್ನೋದಾದ್ರೆ ಶುಕ್ರವಾರ ರಾಜ್ಯ ವಿಧಾನಸಭೆಯಲ್ಲಿ ಬಿಜೆಪಿಯಿಂದ ಅಷ್ಟೊಂದು ಹೈಡ್ರಾಮಾ ನಡೀತಾ ಇತ್ತ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.